ಸರ್ ಸರ್ ವಿಷ್ಣು ಸಾರು ತುಂಬ ಹೆಚ್ಚಿನ ಸಮಯ ಕಳೆದಿದ್ದವರು ಕಳೆದ್ರು ಭಾರತಿ ಮೇಡಮ್ ಸರ್ ಹೌದಲ್ಲ ಭಾರತಿ ಮೇಡಮ್ ಈಗಲಿದ್ದಾರೆ ಅಳಿಯ ಮಕ್ಕಳಿದೆ ಸರ್ ಭಾರತಿ ಮೇಡಮ್ ಗೊತ್ತಿರಲ್ಲ ಸರ್ ಭಾ ಭಾರತಿ ಮೇಡಮ್ ಹತ್ರ ಏನು ಹೆಂಗಿರಬೇಕು ಯಾವ ಥರ ಇರಬೇಕು ಎಲ್ಲ ಮೇ ಮೇಡಮ್ ಹತ್ರ ಹೇಳಿದ್ದಾರೆ ಅವರು ಎಲ್ಲ ಹೇಳಿರ್ತಾರೆ ಹಾಗಾಗಿ ಅವರು ಮೈಸೂರಲ್ಲಿ ಒಂದು ಮಾಡಿದ್ದಾರೆ ಇದ್ರದ್ದು ಏನೋ ಲೀಗಲ್ ಇದ್ರದ್ದು ಈಗ ನಿಮಗೆ ವಿಷ್ಣು ಸರ್ಗೆ ಹಾಂ ಲೀಗಲ್ ಪ್ರಾಬ್ಲಮ್ ಯಾಕಂದರೆ ಬಾಲಣ್ಣವ್ರ ಸ್ಟುಡಿಯೋ ಅದದು ಮಕ್ಕಳೇನು ಮೊದಲು ಕೊಡ್ತೀವಿ ಅಂದ್ರಂತೆ ಆಮೇಲಿಂದ ಯಾರೋ ಸರ್ಕಾರದಿಂದ ಯಾರೋ ಅದನ್ನು ರೆಸ್ಪಾಂಡ್ ಮಾಡೋಕ್ಕಾಗಿರಿ ಯಾರು ತಪ್ಪು ಯಾರು ಸಮಯ ಅಂತ ಸರಿ ಅಂತ ಹೇಳೋಕ್ಕಾಗಲ್ಲ ಭಾರತಿ ಮೇಡಮ್ಮು ಅನಿರುದ್ಧವರು ತುಂಬ ಪ್ರಯತ್ನ ಮಾಡಿದ್ರು ಅಭಿಮಾನಿಗಳು ಅಷ್ಟೇ ನಮ್ಮ ವೀರಪುತ್ರ ಶ್ರೀನಿವಾಸ್ ಅವರು ಇದ್ದಾರಲ್ಲ ಅದು ಸಾಕಷ್ಟು ಕಾರ್ಯಕ್ರಮಗಳು ಮಾಡಿ ಎಲ್ಲ ತುಂಬ ಸರ್ಕಾರ ಮಾಡಿದ್ರು ಅದೆಲ್ಲೋ ಅದು ಆಗಲ್ಲ ಸದ್ಯಕ್ಕೆ ಅಂತಾದಾಗ ಅದು ಗೊತ್ತಿಲ್ಲ ಅದೇನು ವಿಷ್ಣು ಸಾರ್ದ ಅದ್ರದ್ದು ಹಮ್ಮದು ನೇವು ಅದು ಹೆಸರೇ ಹಂಗೇನೊಂದು ಕಾಣುತ್ತೆ ಆಗ ಇದ್ದಾಗಲೂ ಅಷ್ಟೇ ಧಾರ ಆಯಿತು ಇವಾಗಲೂ ಅದಕ್ಕೆ ಅದಕ್ಕೆ ಗೊತ್ತಿಲ್ಲ ಭಾರತಿ ಮೇಡಮ್ ಎಷ್ಟೇ ಮಾಡಿ ಮೈಸೂರಲ್ಲಿ ಮಾಡಿಬಿಟ್ರು ಅವ್ರು ಸರ್ ಸರ್ಕಾರ ತೊಗೊಂಡ್ರು ಅದು ಮಾಡಿದ್ರು ಅವ್ರಿಗೆ ಗೊತ್ತಿರುತ್ತಲ್ವ ಭಾರತಿ ಮೇಡಮ್ ಅಂದರೆ ಈಗ ಅಭಿಮಾನಿಗಳು ಸಿನಿಮಾ ನೋಡ್ತೀವಿ ಒಂದು ಅಭಿಮಾನ ಬೆಳೆಸ್ಕೊಡ್ತೀವಿ ಆದರೆ ಸಂಪೂರ್ಣ ಹಗಲು ರಾತ್ರಿ ಜೊತೆಗಿದ್ದವರಾದರು ಭಾರತಿ ಮೇಡಮ್ ಅವ್ರಿಗೆ ಏನು ನಂದು ಏನಾಗಬೇಕು ಏನಾಗಬಾರ್ದು ಅವ್ರು ಹೇಳಿರ್ತಾರಲ್ವ ಈಗ ಅಲ್ಲಿ ಮಾಡಿದ್ದಾರೆ ಇದು ಲೀಗಲ್ ಇಶ್ಯೂ ಇದೆ ಯಾರು ಲೀಗಲ್ ಇಶ್ಯೂ ಇಲ್ಲ ತಿರ್ಗಾದ್ ಮಾಡ್ಬಿಟ್ಟು ಮತ್ತು ತಿರ್ಗಾದ ದುರುಗಡೆ ಇಸ್ಬೇಡಿ ಬರಬೇಡಿ ಕಡೆಗೆ ಹೋಗಿ ಅಂತ ಬಂದರೆ ಅವಮಾನ ಆಗುತ್ತೆ ಅದಕ್ಕೆ ಬೇಡ ಬೇಡ ಅಂತ ಮಾಡಿದ್ದಾರೆ ಎಲ್ಲರೂ ಅಲ್ಲಿಗೆ ನಾವು ಮೈಸೂರಿಗೆ ನಾವು ಹೋದಾಗ ಅದೊಂದು ಅದೊಂದು ಕ್ಷೇತ್ರ ಅಂತ ನಾವು ಅಲ್ಲಿ ಆ ಕ್ಷೇತ್ರಕ್ಕೆ ಹೋಗಿ ಮೈಸೂರು ಕ್ಷೇತ್ರಕ್ಕೆ ಚಾಮುಂಡಿ ಬೆಟ್ಟನಾಡಕ್ಕೆ ಹೋಗ್ತೀವಿ ಮತ್ತೆ ಅದಕ್ಕೆ ಹೋಗ್ತೀವಿ ಹಂಗೆ ವಿಷ್ಣು ಸಾರ್ಗೆ ಅಲ್ಲಿ ಪ್ರಾರಂಭ ಮಾಡಿದ್ದಾರೆ ಹೋಗಿ ಬರೋಕ್ಕೆ ನೋಡ್ಕೊಂಬರೋಕ್ಕೆ ಆ ಥರದ್ದೇನು ಅದು ಬಿಟ್ಟರೆ ಈ ಹೆಸರು ಇಟ್ಕೊಂಡ್ಬಿಟ್ರು ಬರಲಿಲ್ಲ ಮಾಡಲಿಲ್ಲ ಅಂತ ಅದು ಹೌದು ಅಭಿಮಾನ ಇನ್ನೂ ಇಟ್ಕೋತಾರೆ ಮುಂದಕ್ಕೂ ಇಟ್ಕೋತಾರೆ ಈ ಯಾರ್ದು ಒಂದು ಸರಿ ಅಂತ ಹೇಳ್ತೀರೋ ತಪ್ಪು ಅಂತ ಹೇಳ್ತಿರೋ ರಾತ್ರೋ ರಾತ್ರಿ ಇದು ಪೊಲೀಸರ ಸಮ್ಮುಖದಲ್ಲಿ ತೆರವು ಮಾಡಿದ್ದಾರೆ ಅಂತ ಹೇಳ್ತಾರೆ ಪೊಲೀಸ್ ಬಂದರು ಅಂತಂದರೆ ಕಾನೂನಾತ್ಮಕವೇ ಆಯ್ತಲ್ಲ ಪೊಲೀಸ್ ಬಂದರು ಅಂದರೆ ಅದು ಕಾನೂನಾತ್ಮಕವೇ ಆಯ್ತಲ್ಲ ಸರ್ ಅವ್ರ ಜಾಗ ಅವ್ರ ಜಾಗ ಅವತ್ತೇನೋ ಹೌದಪ್ಪ ಅಂಬರೀಷಣ ಇದ್ದರು ಇಲ್ಲ ಇಲ್ಲಿ ಮಾಡೋಣ ಅಂತಂದ್ರು ಮಾಡಿಬಿಟ್ರು ಅದ್ರದ್ದು ಏನೋ ಅವ್ರು ನಾವೆಲ್ಲ ಏನು ನಾವೆಲ್ಲರೂ ಎಲ್ಲರೂ ಹೋಗಿದ್ವಿ ಅಲ್ಲಿಗೆ ಅಲ್ಲೇ ಮಾಡಿದ್ರು ಆಮೇಲೆ ಅದು ಬರುತ್ತೆ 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 ಅಂದ್ಕೊಂಡು ಅದು ಗೊತ್ತಿಲ್ಲ ಅಂಬರೀಷಣ್ಣ ಹೋದರು ಈಗ ಅದಕ್ಕೆ ಸುಮ್ಮ ಸುಮ್ಮನೆ ಈಗ ಮತ್ತಿಂದ ಏನೋ ಈಗ ಗೊತ್ತಲ್ಲ ಊಟೂಬು ಈಗ ಇದು ಒಂದು ಕೋಗಿ ಒಂಬತ್ತು ಅಲ್ಲ ಯಾರು ಇದ್ರೆ ಅವ್ರನ್ನೇ ಕೇಳಿಬಿಡ್ತಾರೆ ಅವರೇ ಕಟ್ಟಿ ಬೆಳೆಸ್ತಾರೇನೋ ಹಂಗೆ ಅವ್ರನ್ನೇ ಕೇಳ್ಬಿಡ್ತಾರೆ ಅಲ್ಲೇನೋ ಓ ಅಳ್ತಾ ಅಳ್ತಾಯಿದ್ದಾನೆ ಅಳ್ತಾ ಇದ್ದಾನೆ ಯಾವಾಗ ಅವರಲ್ಲ ಅವ್ರದ್ದೆಲ್ಲ ಹೇಳ್ತಾರೆ ಅವ್ರ ಸಿನಿಮಾದವರು ಯಾತ್ರಿ ಇನ್ನು ಯಾರೋ ಅವರು ಸಿನಿಮಾದವರು ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ ಅವ್ರದ್ದವರು ಅವ್ರಿಗೂ ಆಸೆ ಇರುತ್ತೆ ಸರ್ ಅಂದರೆ ನಾನು ಹೌದಪ್ಪ ನನಗೆ ಇಲ್ಲಿ ಇರಬೇಕು ಅಂತ ಎಲ್ಲರಿಗೂ ಇರುತ್ತೆ ಆಸೆ ಇಲ್ಲೊಂದು ಇರಬೇಕು ನಮ್ಮ ನಮ್ಮೂರಲ್ಲಿ ಜಾಸ್ತಿ ಫ್ಯಾನ್ಸ್ ಇದ್ದಾರೆ ನಮ್ಮೂರಲ್ಲಿ ಇರಬೇಕು ಅಂತ ಅದಕ್ಕೆ ಆಗೋಲ್ಲವಲ್ಲ ಅದಕ್ಕೆ ಎಲ್ಲ ಮತ್ತು ಕಾನೂನಾತ್ಮಕ ಕರೆಕ್ಟಾಗಿರಬೇಕಲ್ವ ತಿರುಗಿ ಹೆಚ್ಚು ಕಮ್ಮಿ ಅವ್ರಿಗೆ ಅವಮಾನಲ್ಲ ಆ ದೃಷ್ಟಿಯಿಂದ ಅಲ್ಲಿ ಬರ್ತಾರೆ ಬರಲಿಲ್ಲ ಅನ್ನೋದು ಪ್ರಶ್ನೆ ಬರೋಲ್ಲ ಸರ್ ಬರಲ್ಲ ಬರ್ತಾರೆ ಇವಾಗಿ ಅವ್ರನ್ನೂ ಅದಮಶ ಇಲ್ಲ ಬಂದಿಲ್ಲ ಅಂತ ಸರ್ಕಾರ ಬಟ್ ಇಂಥ ವಿಚಾರನ ಸರ್ಕಾರಕ್ಕೆ ಯಾರು ಕೂಡ ಮನೋಹಿತ ಮಾಡಿಲ್ಲವಾ ಅಂತ ಆರ್ಗ್ಯಾನಿಕ್ ಮಾಡಲಿಲ್ಲವಾ ಮಾಡಿದ್ದಾರೆ ಮಾಡಿದ್ದಾರೆ ಕರ್ನಾಟಕ ಸ್ವತ್ನ ಕೊಡಬೇಕು ಉಷ್ಣ ಸಾರಿಗೆ ಅಂತ ಮಾಡಿದ್ದಾರೆ ಸಾಕಷ್ಟು ಕಡೆ ಹೇಳಿದ್ದಾರೆ ಮನೋತರವಾಗಿ ನೀವು ಕೊಡಬೇಕು ಅಂತ ಸರ್ಕಾರದ್ದು ಮನಸ್ಥಿತಿಗಳು ಹೆಂಗಿತ್ತು ಅದನ್ನ ಏನೋ ಅಪಾಯ ಮಾಡ್ತಾರೆ ಎನ್ನ ಕಲಾಂತರ ನಾವು ಎಲ್ಲರೂ ಉಪಾಯ ಮಾಡ್ತಾರೆ ಎಲ್ಲರೂ ಎಲ್ರೂ ಅಂತ ತಾರಾವರು ಕೊಟ್ಟಿದ್ದಾರೆ ಮನೆ ಸ್ವಜರಿಗೆ ಆದ ತಕ್ಷಣ ಅವರು ತಾರಾವ್ರು ಕೊಟ್ಟರು ವಿಷ್ಣು ಸರ್ಗೆ ಹಂಗೆ ಆದಾಗ ಅವಾಗಲೇ ಇಲ್ಲರು ಅವರು ಕಲಾವಿದರ ಕರ್ನಾಟಕ ರತ್ನ ಕೊಡಬೇಕು ವಿಷ್ಣು ಸರ್ಗೆ ಕೊಟ್ಟಿದ್ದಾರೆ ಕಲಾವಿದರ ಮೇಲೆ ಅದು ಆ ಬೇಕಲ್ವ ಅವ್ರಿಗೆ ತಾನು ಬೇಕೇ ಬೇಕು ಆಮೇಲೆ ಅವ್ರದ್ದು ಇಲ್ಲೇ ಮಾಡ್ತೀವಿ ಇಲ್ಲೇ ಕನ್ನಡಕ್ಕೆ ಮಿಸ್ ಆಗಿದ್ದಾರೆ ತೆಲುಗು ತಮಿಳು ಒಂದಷ್ಟು ಮಾಡಿದ್ರು ಆದ್ರೂ ಅವರು ಇದ್ದಿದ್ದು ಅಭಿಮಾನಿಗಳನ್ನ ಇದು ಮಾಡಿದ್ದು ಅಂದರೆ ಇಲ್ಲೇ ಅಲ್ವ ಮಾಡ್ತಾರೆ ಅದೇನು ಅದನ್ನು ಆಗಬಾರ್ದು ಅಂತ ಆಗಲಿಲ್ಲ ಮಾಡ್ತಾರಲ್ಲ ಈಗ ನಾನು ತುಂಬ ಇರೋದಕ್ಕೆ ಅದಕ್ಕೆ ಅದಕ್ಕೆ ಆದಂಥ ಕಲಾವಿದರ ಸಂಘ ಇದೆ ವಾಣಿಜ್ಯ ಮಂಡಳಿ ಇದೆ ಒಕ್ಕೂಟ ಇದೆ ಒಂದು ಈಗ ಸುಮಾರು ನಮ್ದು ಹದಿನಾರು ಇಪ್ಪತ್ತೋ ಏನೋ ಇದೆ ಎಲ್ಲರೂ ಎಲ್ಲರೂ ಹಾಕಿರ್ತಾರೆ ಆಗದೇನಿಲ್ಲ ಹಾಕ್ತಾರೆ ಅದನ್ನು ಈಗ ಹೌದಪ್ಪ ಈಗ ಅವಾಗ ಅವರೇ ಇದ್ರು ಮಾಡ್ತಿದ್ರು ಇವಾಗ ಒಂದು ಒಂದು ಸ್ವಲ್ಪ ಯಾರಲ್ಲ ಬರಿಶೆಟ್ ದೊಡ್ಡಣ್ಣವರು ರಾಕ್ ರಂಗ ವೆಂಕಟೇಶ್ ಕಲಾವಿದರ ಸಂಘದಲ್ಲಿ ಇದ್ದಾರೆ ನಿರ್ದೇಶಕ ಸಂಘ ಇದೆ ನಿರ್ಮಾಪಕ ಸಂಘ ಇದೆ ವಾಣಿಜ್ಯ ಮಂಡಳಿ ಇದೆ ಎಲ್ಲ ಥರ ಡಿಪಾರ್ಟ್ಮೆಂಟ್ ಇದೆ ಯಾರ ಕಾರ್ ನ ಮಾಡ್ತಾರೆ ಅದನ್ನು ಅವ್ರಿಗೆ ಗೊತ್ತಿರೋ ಎಸ್ ಸರಿ ಸರ್